ಆ ಒಂದು ನಿರಾಕಾರ ತತ್ವವೇ ಸಾಕಾರ ರೂಪವನ್ನು ತಾಳಿ ಈ ಒಂದು ಸೃಷ್ಟಿಯನ್ನು ಮಾಡಿದೆ. ಅದರಿಂದ ಸೃಷ್ಟಿಕರ್ತ ಮತ್ತು ಸ್ಥಿತಿಕರ್ತ, ಲಯಕರ್ತ ಅನ್ನತಕ್ಕಂತಹ ಮೂರು ತ್ರಿಕಾರ್ಯಗಳನ್ನು ಕೂಡ ಈ ಒಂದು ತತ್ವವೇ ಮಾಡುತ್ತೆ. ನೀವು ತತ್ವ ಅಂತ ತಗೊಂಡಾಗ ಪರಬ್ರಹ್ಮ. ಈಗ ಭಗವಂತ ಅಥವಾ ದೇವರು ಅಂತ ತಗೊಂಡ್ರೆ ಸಾಕಾರ ರೂಪ. ನಾನು ನಿಮ್ಮೆಲ್ರಿಗೂ ಒಂದ್ಸತಿ ಹೇಳಿದ್ದೆ, ಪರಬ್ರಹ್ಮ ಮತ್ತೆ ಭಗವಂತಕ್ಕೆ ವ್ಯತ್ಯಾಸ ಏನು? ಎಷ್ಟೋ ಜನ ಉಪನ್ಯಾಸ ಅಥವಾ ಪ್ರವಚನ ಮಾಡೋರು ಪರಬ್ರಹ್ಮ ಅಂತ ಹೇಳ್ತಾ ಇರ್ತಾರೆ, ತಕ್ಷಣನೇ ಭಗವಂತ ಅಂತ ಶಿಫ್ಟ್ ಆಗ್ಬಿಡ್ತಾರೆ. ಶ್ರೋತೃಗಳಿಗೆ ಬಹಳ ಒಂಥರ ಕನ್ಫ್ಯೂಸು ಆಗತ್ತೆ. ಕನ್ಫ್ಯೂಷನ್ ಅಂದರೆ ಭ್ರಮೆ ಅಥವಾ ಭ್ರಾಂತಿ, ಅರ್ಥ ಆಗೋದಿಲ್ಲ. ನಾನು ಒಂದ್ಸತಿ ಹೇಳಿದ್ದೆ, ನೀವು ಜ್ಞಾಪಕ ಇಟ್ಕೊಂಡಿರ್ಬೋದು. ಪುನಃ ನಾವು ಕ್ವಶನ್ ಕೇಳ್ತಾ ಹೋದರೆ ನೀವು ಸುಮ್ಮನೆ ಇದ್ಬಿಟ್ರೆ ನಮಗೆ ಏನಾಗತ್ತೆ, ಆ ಒಂದು second by second, minute by minute time ಆಗ್ತಾ ಹೋದರೆ ಲೇಟಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾನೇ ಹೇಳ್ಬಿಡ್ತೀನಿ ಏನು ಅಂತ ಅಂದ್ಬಿಟ್ಟು. ಪರಬ್ರಹ್ಮ ಇದು ನಿರಾಕಾರ, ನಿರ್ಗುಣ ಹಾಗೂ ಇದು ಭಾವಸ್ಥಿತ. ಭಾವಸ್ಥಿತ ಅಂತ ಹೇಳಿದ್ದೀನಿ, ಇದನ್ನು ಭಗವಂತನಿಗೆ ಮ್ಯಾಚ್ ಮಾಡ್ತೀವಿ, ನೀವು ಅವಾಗ ನೋಡ್ಕೋಬೇಕು. ಸ್ವರೂಪಸ್ಥಿತ, ಅದ್ವೈತ. ಭಾವಸ್ಥಿತ, ಸ್ವರೂಪಸ್ಥಿತ, ಅದ್ವೈತ, ಇದು ಪರಬ್ರಹ್ಮದ ಲಕ್ಷಣಗಳು. ಈಗ ಅದೇ ಸಾಕಾರ ರೂಪದಲ್ಲಿ ಭಗವಂತ ಕಾಣಿಸ್ಕೊಂಡ ಅಂತಂತಂದ್ರೆ ಅದರಲ್ಲೇನಿದೆ, ನಿರಾಕಾರಕ್ಕೆ ನಾವು ಸಾಕಾರ ಹಾಕ್ತಿದೀವಿ, ನಿರ್ಗುಣಕ್ಕೆ ಸಗುಣ ಹಾಕ್ತಾ ಇದ್ದೀವಿ, ಅಲ್ಲಿ ಭಾವ ಇದೆ, ಇಲ್ಲಿ ಸ್ವಭಾವ ಹಾಕ್ತಾ ಇದ್ದೀವಿ, ಅಲ್ಲಿ ಸ್ವರೂಪ ಇದೆ, ಇಲ್ಲಿ ರೂಪಗಳನ್ನು ಹಾಕ್ತಿದೀವಿ, ನಾನಾ ರೂಪಗಳನ್ನು ಹಾಕ್ತಿದೀವಿ, ಅಲ್ಲಿ ಅದ್ವೈತ ಇದೆ, ಇಲ್ಲಿ ದ್ವಿತ್ವ, ಅನೇಕತ್ವ, ಬಹುತ್ವ ಹಾಕ್ತಾ ಇದ್ದೀವಿ. ಎರಡು ಎರಡು ಇದ್ದಿದ್ದು ತುಂಬ, ತುಂಬ ಇದ್ದಿದ್ದು ಅನೇಕ ಅಂತ ಹಾಕ್ತಾ ಇದ್ದೀವಿ. ಇದು ಫಾರ್ಮೇಶನ್. ಅದು ಸೃಷ್ಟಿಯಲ್ಲಿ ಬಂದಾಗ, ಸೃಷ್ಟಿರಹಿತವಾದಾಗ ಆ ಒಂದು ನಿರಾಕಾರ, ನಿರ್ಗುಣ, ಅದ್ವೈತ, ಭಾವ, ಸ್ವರೂಪ ಸ್ಥಿತ ತತ್ವ. ಅಲ್ಲಿಗೆ ಪರಬ್ರಹ್ಮ ಅಂದ್ರೆ ಏನು, ತತ್ವ ಅಂದ್ರೆ ಏನು ಅಂತಂದ್ರೆ ಸರ್ವಾತ್ಮಕವಾದಂತಹ ಬ್ರಹ್ಮ, ಸಾರ್ವಕಾಲಿಕ ಬ್ರಹ್ಮ. ಎಲ್ಲ ಕಾಲದಲ್ಲಿಯೂ ಎಲ್ಲ ದೇಶಗಳಲ್ಲಿಯೂ ಈ ಒಂದು ತತ್ವ ಅಂತ ಅನ್ನೋದು ಅದು ಸಾರ್ವತ್ರಿಕವಾಗಿದೆ, ನಿತ್ಯವಾಗಿದೆ. ನಿತ್ಯ ಯಾವುದಾಗಿದೆಯೋ ಅದು ಸತ್ಯವೆನಿಸಿದೆ, ಸತ್ಯವೆನಿಸಿದ್ದು ಶಾಶ್ವತವಾಗಿದೆ, ಶಾಶ್ವತವೆನಿಸಿದ್ದು ಸನಾತನವಾಗಿದೆ, ಸನಾತನವಾಗಿರುವುದು ಪುರಾತನವೆನಿಸಿದೆ. ಆದ್ದರಿಂದ ಯಾವುದು ತ್ರಿಕಾಲಾಬಾಧಿತವಾಗಿದೆಯೋ ಅದು ನಿತ್ಯವೂ ಸತ್ಯವೂ ಸನಾತನವೂ ಪುರಾತನವೂ ಶಾಶ್ವತವೂ ಅದ್ವಿತೀಯವೂ ಅಜವೂ ಅವ್ಯಯ ಅಕ್ಷರ ಅವಿನಾಶಿ ಸಕಲಾಶ್ರಯ ಸಕಲಾಧಾರ ಅನಂತ, ಸತ್ಯ, ಶಿವ, ಸುಂದರ, ಜ್ಞಾನ, ನಿರ್ದೋಷ, ಈ ರೀತಿ ಅನೇಕ ವಿಶೇಷ ವಿಶಿಷ್ಟ ಗುಣಗಳಿಂದ ಕೂಡಿದೆ ಅಂತ ನಾವು ಹೇಳ್ಬೋದು. ಅದಕ್ಕೆ ಬ್ರಹ್ಮ ಅಂತ ಹೇಳ್ತಾರೆ. ತತ್ವವು ಒಂದು ಶಕ್ತಿ, ಒಂದು ಬೆಳಕು, ಒಂದು ಆನಂದ, ಒಂದು ಪ್ರಕಾಶ, ಅತೀತವಾದ ಅಪರಿಮಿತವಾದಂತಹ ಶಕ್ತಿ. ಅದು ಏಕಮೇವ ದ್ವಿತೀಯವಾಗಿದೆ, ನತು ದ್ವಿತೀಯಂ ಅಸ್ತಿ. ಅದಕ್ಕೆ ಎರಡನೇದು ಅನ್ನೋದಿಲ್ಲ, ಅದಕ್ಕದೇ ಸಾಟಿ, ಅದನ್ನು ಮೀರಿಸಿದ್ದು ಇಲ್ಲ. ಇದು ಅಖಂಡವಾಗಿದೆ, ಇದು ಅಪರಿಚ್ಛಿನ್ನವಾಗಿದೆ. ಎಷ್ಟೆಲ್ಲ ಗುಣಗಳಿದೆ. ಇದು ಬೃಹತ್ತಾಗಿರುವುದರಿಂದ ಬ್ರಹ್ಮ ಎನಿಸಿದೆ. Neuter gender Brahma, the ultimate supreme, ಅತ್ಯಂತಿಕವಾದುದಾಗಿದೆ, ಎಲ್ಲದಕ್ಕೂ ಮೀರಿದ ಶಕ್ತಿಯಾಗಿದೆ ಅಂತಂದ್ಬಿಟ್ಟು ನಾವು ಇಷ್ಟೆಲ್ಲ ಹೇಳ್ಬೋದು. ಇದನ್ನೇ ದಿವ್ಯಾನಂದ, ಪರಮಾನಂದ ಅಂತ ನಾವು ಕರಿತೀವಿ. ಇದಕ್ಕೆ ನಾವು ಮೋಕ್ಷ ಅಂತ ಹೇಳ್ತೀವಿ. ಇಲ್ಲಿ ಹೋದರೆ ಮತ್ತೆ ಪುನರ್ಜನ್ಮ ಇಲ್ಲ, ಇದೇ ಮುಕ್ತಿ. ಬ್ರಹ್ಮ ಪ್ರಾಪ್ತಿತ್ವವೇ ಮುಕ್ತಿ, ಪುನರ್ಜನ್ಮ ರಹಿತ. ಬ್ರಹ್ಮಜ್ಞಾನವೇ ಬ್ರಹ್ಮ ಪ್ರಾಪ್ತಿತ್ವ, ಅರ್ಥಾತ್ ಅನುಭವದ ಅರಿವು. ಆ ಬ್ರಹ್ಮ ಬೇರೆ ಎಲ್ಲೋ ಕುಳಿತಿಲ್ಲ, ಅದೆಲ್ಲ ನಮ್ಮಲ್ಲೇ ಇದೆ. ಬ್ರಹ್ಮಾಂಡದಲ್ಲಿ ಅಡಗಿರತಕ್ಕಂತಹ ಆ ಒಂದು ಸದ್ವಸ್ತುವಾದ ಬೃಹತ್ತಾದ ಪರಬ್ರಹ್ಮವೇ ಈ ಚಿಕ್ಕ ಉಪಾಧಿ ಎನಿಸಿರುವ ಪಿಂಡಾಂಡದಲ್ಲಿ ಆತ್ಮ ಎಂಬ ಹೆಸರಿನಿಂದಿದೆ. ಸಾಮಾನ್ಯ ಭಾಷೆಯಲ್ಲಿ ಪ್ರಾಣ, ಉಸಿರು, ಚೈತನ್ಯ, ವೈಟಲ್ ಫೋರ್ಸ್, ಎನರ್ಜಿ ಅಂತೆಲ್ಲ ನಾವು ಕರಿತೀವಿ. ಆದ್ದರಿಂದ ಬ್ರಹ್ಮವು ಆತ್ಮವೆನಿಸಿದೆ, ಈ ಆತ್ಮವೇ ಬ್ರಹ್ಮವಾಗಿದೆ. ಅದು ಬ್ರಹ್ಮಾಂಡದಲ್ಲಿ ಪಸರಿಸಿರುವುದರಿಂದ, ಉಪಾಧಿರಹಿತವಾಗಿರುವುದರಿಂದ ನಿರುಪಾಧಿಕ ಬ್ರಹ್ಮ, ನಿರ್ ಉಪಾಧಿ, ನಿರುಪಾಧಿ ವಿಥೌಟ್ ಬಾಡಿ. ಇದು ಉಪಾಧಿ ಸಹಿತವಾದ್ದರಿಂದ ಸೋಪಾಧಿಕ ಬ್ರಹ್ಮ, ವಿತ್ ಬಾಡಿ ಅಂತ. ಇದಿಷ್ಟು ಕೂಡ ಬೇಸಿಕ್ ನಾನು ಹೇಳಿದ್ದೆ. ಪುನಃ ಈ ಉಪನಿಷತ್ತಿನ ಆಧಾರಕ್ಕೆ ಇದೆಲ್ಲ ನಾವು ತಿಳ್ಕೊಳ್ಬೇಕಾಗಿದೆ. ಸೊ ಇದನ್ನು ಸಂಕ್ಷಿಪ್ತವಾಗಿ ನಾನು ಇಷ್ಟು ಹೇಳಿದ್ದೀನಿ. ಬಾರಿ ಬಾರಿ ಹ್ಯಾಮರಿಂಗ್ ಈ ವಿಷಯದಲ್ಲಿ ನಾನು ಮಾಡ್ತಾನೇ ಇದ್ದೀನಿ. ಇದನ್ನು ತಿಳ್ಕೊಂಡ್ರೆ ನಾವು ಈ ಉಪನಿಷತ್ತಿನಲ್ಲಿ ಮುಂದೆ ಹೋಗೋಕ್ಕೆ, ಮತ್ತೆ ಅವರು ಚರ್ಚೆ ಮಾಡತಕ್ಕಂತಹ ವಿಷಯವನ್ನು ನಾವು ಕುತೂಹಲದಿಂದ ಶ್ರವಣಿಸುವುದಕ್ಕೆ ಬಹಳ ಅನುಕೂಲವಾಗತ್ತೆ ಅಂತ ಅನ್ನೋದು. ಈಗ ಒಂದು ಶಾರದಾ ಶಂಕರರ ಸ್ಮರಣೆ ಮಾಡಿಬಿಡೋಣ. ನಾವು ಹಳೇ ಫಸ್ಟ್ ಹೇಳ್ಕೊಟ್ಟಿದ್ನಲ್ಲ, ಅದನ್ನೇ ಎಲ್ರಿಗೂ ಬರೋದ್ರಿಂದ ಅದನ್ನು ಹೇಳೋಣ ಆಫ್ಟರ್ ಎ ಲಾಂಗ್ ಟೈಮ್.
ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ, ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ, ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ, ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ. ಈ ವಾರ ಆಗಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ. ನಾ ಲಾಸ್ಟ್ ವೀಕ್ ಆದರೆ ಸ್ವಲ್ಪ ಒಂಥರ ಕೋಲ್ಡ್ ಆಗಿಬಿಟ್ಟು ಥ್ರೋಟ್ ಇರಿಟೇಷನ್ ಎಲ್ಲ ಆಗಿತ್ತು. ಅವಾಗ ನಾನು ಕ್ಯಾನ್ಸಲ್ ಮಾಡ್ತಿದ್ನೋ ಏನೋ, ಬರೋಕ್ಕಾಗ್ತಿತ್ತೋ ಇಲ್ವೋ. ಸೊ ಈಗ ಸ್ವಲ್ಪ ಮೆಡಿಸಿನ್ ತಗೊಂಡ್ಮೇಲೆ ವೆದರು ಆಗಿತ್ತು ಲಾಸ್ಟ್ ವೀಕು, ಸ್ವಲ್ಪ ಪರವಾಗಿಲ್ಲ, ಮಾತಾಡೋಕ್ಕೆ ತಕ್ಕ ಮಟ್ಟಿಗೆ ಇದೆ ಅಂತ ಅಂದ್ಕೊಂಡು ನಿಮಗೆಲ್ಲ ಸ್ಪಷ್ಟವಾಗಿ ಕೇಳಿಸುತ್ತೆ, ಅರ್ಥ ಆಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸರಿ, ಮತ್ತೊಂದನ್ನು ಹೇಳಿ ಲವಲವಿಕೆಯಿಂದ ಇದರದ್ದು ಮುಂದುವರಿಯೋಣ ನಾವು. ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ, ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ, ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ, ಶಾರದೆ ಪಾಹಿ ಮಾಂ ಶಂಕರ ರಕ್ಷ ಮಾಂ. ಸರಿ, ಇಂತಹ ಈ ನಿರಾಕಾರ ನಿರ್ಗುಣ ಬ್ರಹ್ಮ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತವಾಗಿದೆ ಮತ್ತು ಮಾಯೆಯಿಂದ ಕೂಡಿದೆ. ಮಾಯೆಯನ್ನು, ಯೋಗ ಮಾಯೆಯನ್ನು ಅಂಗೀಕರಿಸಿ ಈ ಒಂದು ಸೃಷ್ಟಿಯನ್ನು ಮಾಡಿದೆ. ಭಗವದ್ಗೀತೆಯಲ್ಲಿ ಆ 8ನೇ ಅಧ್ಯಾಯದಲ್ಲಿ ಈ ವಿಷಯಗಳೆಲ್ಲ ವಿಸ್ತಾರವಾಗಿ ಬರುತ್ತೆ. ಯಾಕೆಂದರೆ ಭಗವದ್ಗೀತೆಗೂ ಕೂಡ ಭಾಷ್ಯವನ್ನು ಬರೆದಿದ್ದಾರೆ. ಉಪನಿಷತ್ತುಗಳ ಸಾರ ಭಗವದ್ಗೀತೆ, ಅದರಲ್ಲೆಲ್ಲ ಇದು ಪ್ರತಿಪಾದಿತವಾಗಿದೆ. ಆ ಭಗವಂತ ಯೋಗ ಮಾಯೆಯನ್ನು ಅಂಗೀಕರಿಸಿಕೊಂಡು ಈ ಸೃಷ್ಟಿಯನ್ನು ಮಾಡ್ತಾನೆ ಅಂತ ಇದೆ. ಆದರೆ ಯೋಗ ಮಾಯೆಯನ್ನು ಅಂಗೀಕರಿಸಿಕೊಂಡು ಅವನು ಸೃಷ್ಟಿ ಮಾಡ್ತಾನೆ ಅಂದರೆ ಮಾಯೆಗೆ ಬದ್ಧನಾಗಿಲ್ಲ, ಮಾಯೆಯನ್ನು ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ದಾನೆ. ಮಾಯೆಗೆ ಅಧೀನವಾಗಿರುವುದು ಜೀವಿಗಳಾದ ನಾವು. ಮಾಯೆಗೆ ಅಧೀನರಾಗಿ ನಾವು ಶುದ್ಧ ಚೈತನ್ಯರು ಅನ್ನೋದನ್ನೇ ಮರೆತು ಬಿಟ್ಟು ಶುದ್ಧಾತ್ಮ ಭಾವವನ್ನು ದೂರೀಕರಿಸಿ ಬಹಳ ದೂರ ಇಟ್ಬಿಟ್ಟಿದ್ದೀವಿ. ನಾವು ದೇಹಾತ್ಮ ಭಾವವನ್ನು ನಾವು ಪಡೆದಿದ್ದೀವಿ. ಅಂದರೆ ನಾವೆಲ್ಲರೂ ಜೀವಾತ್ಮಗಳಾಗ್ಬಿಟ್ಟಿದ್ದೀವಿ. ನಾನು ಅಂದರೆ ದೇಹ ಅನ್ನತಕ್ಕಂಥ ಮನೋಭಾವವನ್ನು ತಾಳಿದ್ದೀವಿ. ಈ ದೇಹ ಭಾವವನ್ನು ತಾಳಿರುವುದರಿಂದ ಅರಿಷಡ್ ವರ್ಗಗಳಿಗೆ ಒಳಪಟ್ಟಿದ್ದೀವಿ, ದ್ವಂದ್ವಗಳಿಗೆ, ತ್ರಿಗುಣಗಳಿಗೆ, ಅಜ್ಞಾನ ಅಹಂಕಾರಗಳಿಗೆ ಒಳಪಟ್ಟು ಪುನಃ ಪುನಃ ಪ್ರಾರಬ್ಧ ಕರ್ಮಗಳನ್ನು ನಾವು ಅನುಭವಿಸುತ್ತಾ, ಹೊಸ ಹೊಸ ಕರ್ಮಗಳನ್ನು ಅವಿವೇಕತನದಿಂದ ಮಾಡುತ್ತಾ, ಈ ದೇಹ ಬಿದ್ದೋದ ಮೇಲೆ ಪುನಃ ಜನನ ಮರಣಗಳ ಚಕ್ರಕ್ಕೆ ಸಿಲುಕಿ ಪುನಃ ಪುನಃ ಹುಟ್ಟಿ ಬರ್ತಾ ಇದ್ದೀವಿ, ಪುನಃ ಪುನಃ ಮರಣಿಸ್ತೀವಿ. ಇದು ಜೀವಾತ್ಮ ಭಾವ ಉಳ್ಳತಕ್ಕಂತಹ ನಮ್ಮ ನಿಮ್ಮೆಲ್ಲರ ಮತ್ತೆಲ್ಲರ ಕಥೆ ಅಂತಲೇ ಕೂಡ ಹೇಳಬಹುದು ಅಂತನ್ಬಿಟ್ಟು. ಆದರೆ ಇದನ್ನು ಸೃಷ್ಟಿಸಿದ ಭಗವಂತ ಇದಕ್ಕೆ ಅತೀತನಾಗಿದ್ದಾನೆ. ಪ್ಯೂರ್ ಕಾನ್ಶಿಯಸ್ನೆಸ್ ಅಂತ ನಾವು ಕರಿತೀವಿ, ಮಹಾಪ್ರಜ್ಞೆ ಅಥವಾ ಶುದ್ಧ ಚೈತನ್ಯ ಅಂತ. ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಆಚೆಗಿದ್ದಾನೆ ಹಾಗೂ ಅವಸ್ಥಾತ್ರಯಗಳನ್ನು ಮೀರಿ ತುರಿಯ ಅವಸ್ಥೆಯಲ್ಲಿ ಇದ್ದಾನೆ ಆ ಮಹಾಪ್ರಜ್ಞೆ. ಆದ್ದರಿಂದ ಇದೆಲ್ಲವುದನ್ನು ಮನೋಬುದ್ಧಿಗಳಿಂದಲೇ ತಿಳ್ಕೊಂಡು ನಾವು ಮನೋಬುದ್ಧಿಗಳನ್ನು ಮೀರಿ ಅತೀತರಾಗಿ ಹೋಗಿ ಅಹಂ ಬ್ರಹ್ಮಾಸ್ಮಿ ಅನ್ನತಕ್ಕಂತಹ ಅನುಭವದ ಜ್ಞಾನವನ್ನು ಬದುಕಿರುವಾಗಲೇ ನಾವು ಪಡ್ಕೋಬೇಕು, ಸತ್ತ ಮೇಲೆ ಅಲ್ಲ. ಇದೇ ಜೀವನ್ ಮುಕ್ತಿ ಅಂತ ಹೇಳ್ತಾರೆ. ನಮಗೆ ಪುನರ್ಜನ್ಮ ಇಲ್ಲ ಅಂತಂತನ್ಬಿಟ್ಟು ನಾವು ಹೇಳ್ಬೋದು. ಈಗ ನಾವು ಮುಂದುವರಿತಾ ಇದರಲ್ಲಿ ನಾವು ಮೊದಲನೆಯ ಒಂದು ಮಂತ್ರವನ್ನು ನೋಡ್ಬೋದು. ಒಟ್ಟಿನಲ್ಲಿ ಶ್ವೇತಾಶ್ವತರ ಉಪನಿಷತ್ತು ಏನು ಬೋಧನೆ ಮಾಡುತ್ತೆ ಅಂತ ಹೇಳಿದ್ರೆ, ಈ ಜಗತ್ತಿಗೆ ಕಾರಣ ಬ್ರಹ್ಮವೋ ಅಥವಾ ಇನ್ಯಾವುದಾರು ಕಾರಣ ಇದೆ ಅಂತ ನಿಶ್ಚಯಿಸಲ್ಪಟ್ಟಿದೆಯೋ ಅನ್ನೋದರ ಬಗ್ಗೆ ಶ್ವೇತಾಶ್ವತರ ಋಷಿಯು ಜಿಜ್ಞಾಸುಗಳಾದ ಆ ಸನ್ಯಾಸಿಗಳಿಗೆ ಉಪದೇಶ ಮಾಡುವುದೇ ಇದರ ಒಂದು ಶ್ವೇತಾಶ್ವತರ ಉಪನಿಷತ್ತಿನ ಕಥಾಭಾಗವಾಗಿದೆ ಅಂತ ಅಂತನ್ಬಿಟ್ಟು. ಸೊ ಇವಾಗ ಇದರಲ್ಲಿ ನಾವು ಮೊದಲನೇ ಮಂತ್ರವನ್ನು ನೋಡೋಣ, ಏನು ಅಂತ ಅಂದ್ಬಿಟ್ಟು.